ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಜರುಗುವಂತಹ ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳ ಪಾಲ್ಗೊಂಡು ಅನೇಕ ಜನರು ಅನೇಕ ಸಂಕಷ್ಟಗಳಿಂದ ದೂರ ಆಗಿರುವಂಥ ಉದಾಹರಣೆಗಳು ನಮಗೆ ಕಾರ್ಯಕ್ರಮದ ಮುಖಾಂತರ ತಿಳಿಸ್ಕೊಡ್ತಾನೆ ಇರ್ತೀನಿ. ಅದೇ ರೀತಿ ಮತ್ತೊಬ್ಬ ಭಕ್ತರ ಒಂದು ಅನುಭವವನ್ನು ನೋಡಿ ನಿಜಕ್ಕೂ ಅದು ಆಶ್ಚರ್ಯ ಅನ್ನಿಸ್ತಾ ಇದೆ. ಆ ವಿಡಿಯೋನ ನಾವು ನೋಡ್ತಾ ಬರೋಣ. ಇದೇ ಇಪ್ಪತ್ತೈದನೇ ತಾರೀಕು ಜರುಗುವಂತಹ ಹೋಲಿ ಹುಣ್ಣಿಮೆಯ ದಿವಸ ಜರುಗುವಂತಹ ಕಾಲಭೈರವ ಸಹಿತ ಪ್ರತ್ಯಂಗಿರ ಹೋಮದಲ್ಲಿ ನೀವು ಪಾಲ್ಗೊಳ್ಬೇಕು ಅಂತ ಹೇಳಿದ್ರೆ ಈ ಕೆಳಗೆ ಕಾಣುವಂತಹ ಆ ಎರಡು ಸಂಖ್ಯೆಗೆ ನೀವು ಕರೆಯನ್ನು ಮಾಡಿ ನಿಮ್ಮ ಹೋಮಗಳನ್ನು ನೀವೆಲ್ಲೇ ದೂರದಲ್ಲಿದ್ದರೂ ಸಹ ನಿಮ್ಮ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ನಿಮ್ಮ ಹೆಸರಲ್ಲಿ ಒಣಮೆಣಸಿನಕಾಯಿಯಿಂದ ಹೋಮವನ್ನು ಮಾಡುವಂತಹ ಒಂದು ಪದ್ಧತಿ ಸಹ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಜರುಗುತ್ತೆ ವೀಕ್ಷಕರೇ. ಯಾಕಂದರೆ ಅನೇಕ ಜನರನ್ನು ಕರೆಯನ್ನು ಮಾಡಿ ನಾವು ದೂರದಲ್ಲಿದ್ದೀವಿ, ನಾವು ಹೋಮಗಳನ್ನ ಮಾಡಿಸ್ಬೇಕು, ನಾವು ಬರೋಕ್ಕೆ ಸಾಧ್ಯ ಇರೋದಿಲ್ಲ ಅಂತ ಅನ್ನೋರಿಗೆ ಇದು ಒಂದು ಅನುಕೂಲ ಆಗಲಿ ಅಂತ ಹೇಳಿ ಅವರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ಈ ಒಣಮೆಣಸಿನಕಾಯಿಯಿಂದ ಹೋಮವನ್ನು ಮಾಡ್ತೀವಿ. ಈ ಒಣಮೆಣಸಿನಕಾಯಿಯಿಂದ ಹೋಮವನ್ನು ಮಾಡೋದ್ರಿಂದ ಅವರಲ್ಲಿರುವಂಥ ಒಂದು ಕೆಟ್ಟ ಆಲೋಚನಾ ಶಕ್ತಿಗಳು, ದುಷ್ಟ ಗ್ರಹಗಳ ಕಾಡಾಟ, ಮನೆಯಲ್ಲಿ ಯಾವುದೇ ಒಂದು ಮಾಟ ಮಂತ್ರ ತೊಂದರೆಗಳು, ಅನೇಕ ವಿಧವಾದ ತೊಂದರೆಗಳನ್ನ ನಿವಾರಿಸಿಕೊಂಡಂತಹ ಉದಾಹರಣೆಗಳು ನಮಗೆ ಕಂಡು ಬರ್ತಾ ಇದೆ ವೀಕ್ಷಕರೇ. ಹದಿಮೂರು ವರ್ಷಗಳಿಂದ ಯಾವುದೋ ಒಂದು ಕೋರ್ಟ್ ಕಚೇರಿಯ ಕೆಲಸದ ಒಂದು ಕೆಲಸವನ್ನು ಆಗಬೇಕು ಅಂತ ಒಬ್ಬರು ಕಾಯ್ತಾ ಇದ್ರು. ಅಂತಹ ಒಂದು ಕೆಲಸ ಅವರು ಬಂದು ಹೋಮ ಮಾಡಿ ಮುಂದಿನ ವಾರವೇ ಅವರಿಗೆ ಅನುಕೂಲ ಆಗಿರುವಂತಹ ಒಂದು ಉದಾಹರಣೆಗಳು ಶಿವಾಲಯದಲ್ಲಿ ಜರುಗಿದೆ ವೀಕ್ಷಕರೇ. ಅದೇ ರೀತಿ ಈ ಇಪ್ಪತ್ತೈದನೇ ತಾರೀಕು ಬರುವಂತಹ ಹೋಳಿಯ ಹುಣ್ಣಿಮೆಯ ಹೆಸರು ಕಾಮ ಹುಣ್ಣುಮೆ ಅಂತ ನಾವು ಕರಿತೀವಿ. ಇದನ್ನು ಹೋಳಿ ಹುಣ್ಣುಮೆ ಅಂತ ನಾವು ಹೇಳ್ತೀವಿ. ಈ ಕಾಮ ದಹನದ ಹುಣ್ಣುಮೆ ಅಂತ ನಾವು ಹೇಳ್ತೀವಿ. ಅಂದರೆ ಕಾಮ ದಹನ ಅಂತ ಹೇಳಿದ್ರೆ, ಕಾಮ ಅಂತ ಹೇಳಿದ್ರೆ ಆಸೆ, ದುರಾಸೆಗಳು, ದುರಾಲೋಚನೆಗಳು. ಹಾಗೆ ಈ ಒಂದು ದುರಾಲೋಚನೆಗಳನ್ನು, ದ್ವೇಷಗಳನ್ನು, ಅಸೂಹೆಗಳನ್ನು, ಇನ್ನೊಬ್ಬರ ಮೇಲಿರುವಂಥ ಒಂದು ದ್ವೇಷವನ್ನು, ಇನ್ನೊಬ್ಬರ ಮೇಲಿರುವಂಥ ಒಂದು ಅಸೂಹೆಯನ್ನು ಭಸ್ಮ ಮಾಡೋಕ್ಕೆ ಇದೊಂದು ಕಾಮದಹನದ ಒಂದು ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಕಾಮದಹನದ ಹುಣ್ಣಿಮೆಯ ಬಗ್ಗೆ ಅನೇಕ ಕಥೆಗಳು ನಮಗೆ ಪುರಾಣದಲ್ಲಿ ನಮಗೆ ಸಿಗುತ್ತೆ. ತಾರಕಾಸುರ ಎಂಬ ರಾಕ್ಷಸನ ಸಂಹಾರ ಆಗುತ್ತೆ. ಹಾಗೆ ಮನ್ಮಥನ ಕಾಮ ಮನ್ಮಥನ ಶಿವನ ಮೂರನೇ ಕಣ್ಣಿಂದ ಮನ್ಮಥನ ಭಸ್ಮ ಆಗುತ್ತೆ. ಹಾಗೆ ಕಾ ಮನ್ಮಥ ಅಂತ ಹೇಳಿದ್ರೆ ಕಾಮ ಕ್ರೋಧಾದಿಗಳ ಒಂದು ಆಸೆ ಆಕಾಂಕ್ಷೆಗಳೇನಿರುತ್ತೆ ಅವೆಲ್ಲ ಭಸ್ಮ ಮಾಡುವಂತಹ ಒಂದು ದಿನ ಈ ಕಾಮದಹನದ ಹುಣ್ಣುಮೆ ಆಗುತ್ತೆ ವೀಕ್ಷಕರೇ. ಹಾಗೆ ಹಿರಣ್ಯಕಶಿಪನು ಸಹ ಈ ಒಂದು ಹುಣ್ಣಿಮೆಯ ದಿನ ಸೇರಿಸ್ಕೊತಾರೆ. ಉತ್ತರ ಭಾರತದಲ್ಲಿ ಅನೇಕ ಕಡೆ ಇದನ್ನು ಹೋಳಿ ಹುಣ್ಣುಮೆ ಅಂತ ಹೇಳಿದ್ರೆ ಬಣ್ಣಗಳನ್ನು ಪರಸ್ಪರ ಒಬ್ಬರಿಗೊಬ್ಬರು ಎರಚಾಡಿಕೊಂಡು ಸಂತೋಷ ಪಡುವಂತಹ ಒಂದು ಹಬ್ಬವನ್ನಾಗಿ ಆಚರಣೆ ಮಾಡ್ತಾರೆ. ಈ ಬಣ್ಣಗಳನ್ನ ನಾವು ಯಾಕೆ ಎರಚಬೇಕು? ಕೆಲವು ಕಡೆ ನೋಡಿ, ಈ ಸಂಜೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕಾಮದಹನವನ್ನು ಮಾಡ್ತಾರೆ. ಅಂದರೆ ರಾಕ್ಷಸನ ಸಂಹಾರ ಮಾಡ್ತಾರೆ, ಅಂದರೆ ಕೆಟ್ಟದ್ದನ್ನು ಸಂಹಾರ ಮಾಡ್ತಾರೆ. ಅದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ತೆಂಗಿನ ಮರವನ್ನು ನಿಲ್ಲಿಸಿ, ಅಂದರೆ ಹರಳೆ ಅಂದರೆ ಹರಳೆಣ್ಣೆ ಬರುವಂಥ ಗಿಡಗಳನ್ನ ಅಥವಾ ಇನ್ಯಾವುದೋ ಅನೇಕ ಗಿಡಗಳನ್ನ ಆ ಮಧ್ಯದಲ್ಲಿರುವಂಥ ಒಂದು ತೆಂಗಿನ ಮರಕ್ಕೆ ಅದನ್ನು ಸುತ್ತ ಜೋಡಿಸಿ, ಅಂದರೆ ಸುವಾಸನೆಯುಕ್ತ ಒಂದು ಗಿಡ ಗಿಡಗಳನ್ನ ಆ ಮರದ ಸುತ್ತ ಜೋಡಿಸಿ ತನ್ನಲ್ಲಿರುವಂತಹ ಒಂದು ಕೆಟ್ಟ ಆಲೋಚನೆಗಳು, ದ್ವೇಷ, ಅಸೂಯೆ ಇವೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ ಊರ ಜನರೆಲ್ಲ ಸೇರಿ ಒಂದು ಗ್ರಾಮ ದೇವತೆಯ ಮುಂದೆ ಆಗಿರ್ಬೋದು ಅಥವಾ ಯಾವುದೋ ಒಂದು ದೇವ ದೇವರ ಮುಂದೆ ಅಂದರೆ ದೇವಸ್ಥಾನದ ಮುಂದೆ ಇರ್ಬೋದು ಅಥವಾ ಬಯಲಿನ ಪ್ರದೇಶಗಳಲ್ಲಿರ್ಬೋದು, ಇದನ್ನು ಆಚರಣೆ ಮಾಡ್ತಾರೆ ವೀಕ್ಷಕರೇ. ಇದು ಆಚರಣೆ ಮಾಡಿ ಅಂದರೆ ರಾಕ್ಷಸನ ಸಂಹಾರ ಮಾಡಿರುವ ರೀತಿಯಲ್ಲಿ ಇದನ್ನು ಲೆಕ್ಕ ಮಾಡಿಕೊಂಡು ಈ ಒಂದು ಕೆಲಸಗಳನ್ನ ಇವರು ಮಾಡ್ತಾರೆ. ಇಲ್ಲಿ ಕೆಲವು ಕಡೆ ನೋಡಿರ್ಬೋದು, ಬೆಳಿಗ್ಗೆಯಿಂದ ಸಂಜೆವರೆಗೂ ಒಬ್ರಿಗೊಬ್ಬರು ಪರಸ್ಪರ ಯಾವುದೇ ಒಂದು ಜಾತಿ ಭೇದಗಳಿಲ್ಲದೆ ಎಲ್ಲ ಸ್ನೇಹಿತರು, ಎಲ್ಲ ಬಂಧುವರ್ಗದವರು, ಎಲ್ಲ ಜಾತಿಯವರು ಕೂಡಿ ತಮ್ಮಲ್ಲಿ ಒಬ್ಬರಿಗೊಬ್ಬರು ಪರಸ್ಪರ ಈ ಹೋಳಿಯನ್ನು ಎರಚಾಡುತ್ತಾ ಬಣ್ಣಗಳನ್ನ ಎರಚಾಡಿಕೊಂಡು ಸಂಜೆ ಹೊತ್ತಲ್ಲಿ ಈ ರಾಕ್ಷಸನ ಸಂಹಾರ ಮಾಡ್ತಾರೆ, ಅಂದರೆ ಕಾಮವನ್ನು ಕಾಮದಹನವನ್ನು ಮಾಡ್ತಾರೆ. ಆದರೆ ಕೆಲವು ಕಡೆ ಹೇಗಿದೆ ಪದ್ಧತಿ ಅಂತ ಹೇಳಿದ್ರೆ, ಮೊದಲಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡು ಕಾಮದಹನವನ್ನು ಮಾಡಿ, ರಾತ್ರಿ ಪೂರ್ತಿ ಆ ಕಾಮದಹನವನ್ನು ಮಾಡಿ ಅದಕ್ಕೆ ಕೊನೆಯಲ್ಲಿ ಹಾಲು ಮತ್ತು ತುಪ್ಪವನ್ನು ಹಾಕಿ, ಅಂದರೆ ಅದನ್ನು ಆರಿಸಿ ನಂತರ ಅದರಲ್ಲಿ ಬಂದಂಥ ಬೂದಿಯನ್ನು ಮೈಗೆಲ್ಲ ಹಚ್ಕೊಂಡು ಮನ್ ಮಾರನೇ ದಿನ ಬೆಳಗ್ಗೆ ಸ್ನಾನಾದಿಗಳನ್ನ ಮುಗಿಸ್ಕೊಂಡು ರಾಕ್ಷಸನ ಸಂಹಾರ ಮಾಡಿದ್ವಿ, ಕೆಟ್ಟದನ್ನ ಸಂಹಾರ ಮಾಡಿದ್ವಿ, ಕೆಟ್ಟದ್ದ ಒಳ್ಳೆಯದರ ಮುಂದೆ ಕೆಟ್ಟದ್ದು ಒಂದಲ್ಲ ಒಂದಿನ ತಲೆ ಬಾಗಲೇಬೇಕು ಅನ್ನೋ ಒಂದು ಸಂದೇಶ ಈ ಕಾಮದಹನ, ಈ ಹೋಳಿ ಹುಣ್ಣುಮೆ ವೀಕ್ಷಕರೇ. ಆ ಆ ರೀತಿ ದಹನವನ್ನು ಮಾಡಿದ ನಂತರ ಮಾರನೇ ದಿನ ರಾಕ್ಷಸನ ಸಂಹಾರದ ನಂತರ ಸಂತೋಷಕ್ಕೆ ಒಬ್ರಿಗೊಬ್ಬರು ಬಣ್ಣಗಳನ್ನ ಹಚ್ಕೊಂಡು ಸಂಭ್ರಮ ಪಡುವಂತಹ ಒಂದು ಕಾರ್ಯಕ್ರಮ ಕೆಲವು ಪ್ರದೇಶಗಳಲ್ಲಿ ಜರುಗುತ್ತೆ ವೀಕ್ಷಕರೇ. ಇದು ಸರಿಯಾದ ಪದ್ಧತಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕಾಮನ ಕಾಮದಹನವನ್ನು ಮಾಡಿ ನಂತರ ಮಾರನೇ ದಿನ ರಾಕ್ಷಸನ ಸಂಹಾರ ಆಯಿತು ಅಂತೇಳಿ ವಿಜೃಂಭಣೆ ಆಚರಿಸ್ಕೊಳ್ಳುವಂಥದ್ದು ಸರಿಯಾದ ಪದ್ಧತಿ ಅನಿಸುತ್ತೆ ವೀಕ್ಷಕರೇ. ಅದೇ ರೀತಿಯಾಗಿ ಬನ್ನಿ, ನಿಮ್ಮಲ್ಲಿರುವಂತಹ ಕೆಟ್ಟದ್ದು ಏನೇ ಇರಲಿ ಅಥವಾ ಯಾವುದೇ ಒಂದು ಕೆಟ್ಟ ಆಲೋಚನೆಗಳಲ್ಲಿ, ದುರಾಶೆಗಳಲ್ಲಿ ದ್ವೇಷ ದ್ವೇಷವನ್ನು ಮೊದಲಿಗೆ ನಾವು ಬಿಡಬೇಕಾಗತ್ತೆ ವೀಕ್ಷಕರೇ. ಒಬ್ಬರನ್ನ ಕಂಡ್ರೆ ಒಬ್ಬರು ಆಗೋದಿಲ್ಲ ಒಂದು ಜಾಗದಲ್ಲಿ. ಅಂಥ ದ್ವೇಷಗಳನ್ನ ಖಂಡಿತವಾಗಿ ಭಸ್ಮ ಮಾಡಬೇಕು. ಅಂತ ಒಂದು ಭಸ್ಮ ಮಾಡೋಕ್ಕೆ ಖಂಡಿತವಾಗಿ ಕಾಮದಹನದ ಹುಣ್ಣಿಮೆಯ ದಿನ ಆಚರಣೆ ಮಾಡಬೇಕಾಗತ್ತೆ. ಈ ಹುಣ್ಣಿಮೆಯ ದಿನ ತಮ್ಮಲ್ಲಿರುವಂಥ ಕೆಡುಕುಗಳು, ಮನೆಯಲ್ಲಿರುವಂಥ ಕೆಡುಕುಗಳು ಅಥವಾ ತಮ್ಮಲ್ಲಿ ಆಗ್ತಾ ಇರುವಂಥ ಕಾಡಾಟಗಳು, ಮಾಟ ಮಂತ್ರಗಳು, ಶತ್ರುಗಳ ಕುತಂತ್ರಗಳು ಇವೆಲ್ಲ ನೀವು ನಿವಾರಣೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೀವು ಬರಬೇಕಾಗಿರುವಂಥದ್ದು ಸ್ಥಳ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯ, ಬಿಡದೆ Jadenahalli ಯಲ್ಲಿ. ಇಲ್ಲಿ ಬಂದು ನೀವು ಕಾಲಭೈರವ ಸಹಿತ ನಡೆಯುವಂತಹ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು, ಯಾಕಂತ ಹೇಳಿದ್ರೆ ಕೆಂಪು ಮೆಣಸಿನಕಾಯಿಂದ ಅಲ್ಲಿ ಹೋಮವನ್ನು ಮಾಡ್ತೇವೆ. ಹಾಗೆ ಆ ಕೆಂಪು ಶಿವಲಿಂಗ ಆಗಿರೋದ್ರಿಂದ ಅಲ್ಲಿ ನಿಮಗೆ ಖಂಡಿತವಾಗಿ ಶೀಘ್ರ ವರವನ್ನು ಕೊಡುವಂತಹ ವರಪ್ರದಾಯಕ ಶ್ರೀ ವರದರಾಜೇಶ್ವರನಾಗಿ ಅಲ್ಲಿ ನೆಲೆಸಿದ್ದಾನೆ ವೀಕ್ಷಕರೇ. ಇಲ್ಲಿ ಬಹಳ ಶಕ್ತಿದಾಯಕವಾಗಿ ಮೊನ್ನೆನೂ ಒಬ್ಬರು ನಾಗಸಾಧುಗಳು ಬಂದಿದ್ದಾರೆ. ಅವರು ದಾರಿಲಿ ಹೋಗ ಹೋಗುವಂತಹ ನಾಗಸಾಧುಗಳು ಯಾವುದೋ ಒಂದು ಸೆಳೆತ ನಮಗೆ ಈ ಕಡೆ ಸೆಳೆತ ಆಯಿತು, ಅದನ್ನ ನಾವು ಇಲ್ಲಿ ಬಂದ್ವಿ ಅಂತ ಹೇಳ್ತಾರೆ. ಎಲ್ಲೋ ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ ಹೋಗ್ದಂಥ ಒಂದು ನಾಗಸಾಧುಗಳನ್ನ ಈ ಶಿವ ಸೆಳೆದಿದ್ದಾನೆ. ಅವರು ಬಂದು ಇಲ್ಲಿ ಬಂದಾಗ ನಾವು ಅವ್ರನ್ನ ಪ್ರಶ್ನೆ ಕೇಳಿದಾಗ ನಿಮ್ಗೆ ಏನು ಅನ್ನಿಸ್ತಾ ಇದೆ ಕ್ಷೇತ್ರದ ಬಗ್ಗೆ ಅಂದರೆ, ಈ ಕ್ಷೇತ್ರದಲ್ಲಿ ಕ್ಷೇತ್ರದ ಬಗ್ಗೆ ಮಾತಾಡೋಕ್ಕೆ ನಮ್ಮಲ್ಲಿ ಪದಗಳಿಲ್ಲ, ಅಷ್ಟು ಶಕ್ತಿದಾಯಕವಾಗಿ ಈ ಕ್ಷೇತ್ರ ಇದೆ ಅಂತ ಹೇಳ್ತಾರೆ ವೀಕ್ಷಕರೇ. ಬನ್ನಿ, ತಾವೆಲ್ಲರೂ ಬನ್ನಿ, ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯಕ್ಕೆ ಬಂದು ನೀವು ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು ಮನೆಯಿಂದ ಬರುವಾಗ ಒಂದು ಅರ್ಧ ಕೆ ಜಿ ಒಣಮೆಣಸಿನ್ಕಾಯಿಯನ್ನು ತೊಗೊಂಬನ್ನಿ. ಮನೆಯ ಸುತ್ತ ಒಂದು ಮೂರಡಿ ಸುತ್ತಿ ಮತ್ತೆ ನೀವು ಹೋಮದಲ್ಲಿ ಕೂತು ಅಲ್ಲಿ ನಾವು ಪುರೋಹಿತರು ಹೇಳುವ ಹಾಗೆ ನೀವು ಹೋಮವನ್ನು ಮಾಡಿದ್ದೇ ಆದರೆ ಖಂಡಿತವಾಗಿ ತಮಗೆ ಸಂಕಷ್ಟಗಳು ಖಂಡಿತ ದೂರ ಆಗುತ್ತೆ ವೀಕ್ಷಕರೇ. ಬನ್ನಿ, ಈ ಭಕ್ತರ ಒಂದು ಅನುಭವ ನೋಡಿ, ಆ ವರದರಾಜೇಶ್ವರ ಸ್ವಾಮಿಯ ಮೇಲೆ ಇಟ್ಟಿರುವಂತಹ ಒಂದು ನಂಬಿಕೆಯನ್ನು ಈ ವಿಡಿಯೋ ಮುಖಾಂತರ ನೋಡೋಣ ಬನ್ನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ಅಲ್ಲಿವರೆಗೂ.
ನಮಸ್ಕಾರ. ನಾನು ಶ್ರೀ ವರದರಾಜೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಅನುಭವಕ್ಕೆ ಬಂದಿದ್ದ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಇದು ನಮ್ಮ ತಾಯಿಯವರ ಬಲವಂತದಿಂದ ಈ ದೇವಸ್ಥಾನಕ್ಕೆ ಬರಲಿಕ್ಕೆ ಶುರು ಮಾಡಿದೆ. ಹೀಗೆ ಬಂದಾಗ ನನಗೆ ಒಂದು ಒಂದು ಸಮಸ್ಯೆ ಆಯಿತು. ಅದೇನೆಂದರೆ ನನ್ನ ಕಂಪ್ಯೂಟರ್, ಲ್ಯಾಪ್ಟಾಪ್, ಆಪಲ್ ಕಂಪ್ಯೂಟರ್ ಕೆಟ್ಟೋಯ್ತು. ಅದ ಈ ಒಂದು ಮೂರು ಕಡೆ ನಾನು ರಿಪೇರಿಗೆ ಶೋರೂಮಿಗೆ ತಗೊಂಡೋಗಿ ಕೇಳಿದಾಗ ಅದು ನಲ್ವತ್ತೈದರಿಂದ ಐವತ್ತು ಸಾವಿರ ಆಗುತ್ತೆ ಅಂತ ಹೇಳಿದರು. ನನಗೆ ಅದು ತುಂಬಾ ಬೇಜಾರಾಯಿತು. ಐವತ್ತು ಸಾವಿರಕ್ಕೆ ಇನ್ನೊಂದು ಹೊಸ ಕಂಪ್ಯೂಟರೇ ತಗೊಳ್ಬೋದಲ್ಲಪ್ಪ ಅಂತ. ಬಟ್ ನಾನು ಇಲ್ಲಿ ಬಂದಿದ್ದಾಗ ನಾನು ನನಗೆ ಯಾಕೋ ತುಂಬ ನಂದು ತುಂಬ ಡಾಕ್ಯುಮೆಂಟ್ಸ್ಗಳೆಲ್ಲ ಇತ್ತು, ಅದು ಬೇಕೇ ಬೇಕಾಗಿತ್ತು. ನಾನು ದೇವ್ರನ್ನ ತುಂಬ ಭಕ್ತಿಯಿಂದ ನಾನು ಬೇಡ್ಕೊಂಡೆ, ನನಗೆ ಏನಾದರೂ ಮಾಡಿ ಈ ನನ್ನ ಕಂಪ್ಯೂಟರ್ ರಿಪೇರಿ ಆಗಲೇಬೇಕಪ್ಪ, ಇಷ್ಟೊಂದು ದುಡ್ಡಂತೂ ನನಗೆ ಖರ್ಚು ಮಾಡಲಿಕ್ಕೆ ಮನಸ್ಸು ಬರ್ತಾ ಇಲ್ಲ ಅಂತ. ಅಂದರೂ ನಾನು ಆಮೇಲೆ ಅದನ್ನು ನಾನು ಮನೆ ಬೇಡ್ಕೊಂಡು ಹೋದೆ. ಮನೆಗೆ ಹೋಗಿ ಸುಮ್ಮನೆ ನಾನು ಆ ದಿನ ನಾನೇನೂ ಮಾಡಲಿಲ್ಲ, ಕೆಟ್ಟೋಗಿದೆ ಅಂತ. ಮಾರನೇ ದಿನ ನೋಡಿದೆ, ನಾನು ರಿಪೇರಿ ಶಾಪಿಗೆ ತೊಗೊಂಡು ಹೋದೆ. ಅಲ್ಲಿ ನೋಡಿದರೆ ನನ್ನ ಕಂಪ್ಯೂಟರ್ ಇದೇನು ಪ್ರಾಬ್ಲಮ್ಮೇ ಇಲ್ಲ, ವರ್ಕ್ ಆಗ್ತಾ ಇದೆ ಅಂತ ಹೇಳಿದರು. ನಾನಂತೂ ಈ ಫುಲ್ಲು ಕ್ರೆಡಿಟು ನಾನು ಈ ಈ ದೇವಸ್ಥಾನಕ್ಕೆ ಕೊಡ್ತೇನೆ. ಯಾಕಂದರೆ ನಾನು ಅಷ್ಟು ಭಕ್ತಿಯಿಂದ ಬೇಡ್ಕೊಂಡಿದ್ದೆ, ನನಗೆ ಈ ಸಮಸ್ಯೆಯಿಂದ ಹೊರ ಬರಬೇಕು. ಯಾಕಂದರೆ ನನಗೆ ಅರ್ಜೆಂಟ್ ಇತ್ತು, ಕಂಪ್ಯೂಟರಲ್ಲಿ ತುಂಬ ಡಾಕ್ಯುಮೆಂಟ್ಸ್ಗಳು ಬೇಕಾಗಿರೋ ಡಾಕ್ಯುಮೆಂಟ್ಸ್ಗಳೆಲ್ಲ ಇತ್ತು. ಹಾಗಾಗಿ ನನಗೆ ಅವತ್ತಿಂದ ಈ ದೇವ್ರ ಬಗ್ಗೆ ನನಗೆ ಅಪಾರವಾದ ಭಕ್ತಿ ಇನ್ನೂ ಹೆಚ್ಚಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಇನ್ನೂ ಒಂದು ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೆ. ನನಗೀಗೊಂದು ತರ್ಟಿ ಪರ್ಸೆಂಟ್ ಅಷ್ಟು ಅದು ಕ್ಲಿಯರ್ ಆಗಿದೆ. ನನಗೆ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಅಷ್ಟು ನನಗೆ ಆ ಸಮಸ್ಯೆಯಿಂದ ಹೊರ ಬರ್ತೀನಿ ಅಂತ ಅಂತ ನನಗೆ ತುಂಬಾ ಕಾನ್ಫಿಡೆನ್ಸ್ ಬಂದಿದೆ. ಆ, ಈ ದೇವಸ್ಥಾನಕ್ಕೆ ಬಂದರೆ ನಿಮಗೆ ಈ ಅನುಭವನೇ ಬೇರೆ, ನಿಮಗೆ ಗೊತ್ತಾಗುತ್ತೆ ಒಂಥರ. ನಿಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಲೋ ಆಗಿದ್ರೂ ಇಲ್ಲಿ ಬಂದಾಗ ಒಂಥರ ಆತ್ಮಸ್ಥೈರ್ಯ ಆ, ಹೆಚ್ಚುತ್ತೆ ನಿಮಗೆ. ಒಂಥರ ಆ ಥರ ಅನುಭವಕ್ಕೆ ನಿಮಗೆ ಬರುತ್ತೆ. ದಯಮಾಡಿ, ಇದು ವಂಡರ್ಲಾ ಹಿಂಭಾಗ ಇದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿ, ನಿಮ್ಮ ಅನುಭವವನ್ನು ನೀವು ಹಂಚಿಕೊಳ್ಳಿ. Thank you.